ನೋಡಿ, ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು ನಮ್ಮ ಬೆಂಗಳೂರಿಗೆ ನೋಡಿ, ಇವರು ಅಧಿಕಾರಕ್ಕೆ ಬಂದಾಗಿಂದನೂ 1100 ರೂಪಾಯಿ, 1100 ಕೋಟಿ ಕೊಟ್ಟಿರೋದನ್ನೇ, 1100 ಕೋಟಿ ಸರ್ಕಾರದಿಂದ ಕೊಟ್ಟಿರೋದು ಇದೇನು ಸುಣ್ಣಕ್ಕೆ ಬೆಳೆಯೋಕ್ಕೂ ಸಾಲ ಅಲ್ಲ ಇವ್ರು ಕೊಟ್ಟಿರೋದು. ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಹೇಳ್ತಾ ಇರ್ತಾರಲ್ಲ, ನಮ್ಮ ಬೆಂಗಳೂರಿನ ಹಣದಲ್ಲಿ ಎಷ್ಟು 1% ಹಣ ನಿಮ್ಮ ಬಡ್ಜೆಟ್ ಅಲ್ಲಿ ಹಣ ಕೊಟ್ಟಿದ್ದೀರಾ? 1% ಬೆಂಗಳೂರಿನ ಜನಕ್ಕೆ 1% ಅನ್ನ ಹಣ ಕೊಡ್ತಾ ಇದ್ದೀರಾ? ಇಲ್ಲೇನು ಆಶ್ರಯ ಯೋಜನೆ ಕೊಡ್ತೀರಾ ನೀವು? BPL card 50% ಕಾನೂನಾತ್ಮಕವಾಗಿ ಫುಡ್ ಸೆಕ್ಯೂರಿಟಿ ಆಕ್ಟ್ ಅಲ್ಲಿ ಬೆಂಗಳೂರು ನಗರದಲ್ಲಿ 50% ಜನಕ್ಕೆ BPL card ಕೊಡಬೇಕು. 25% ಜನಕ್ಕೂ BPL card ಇಲ್ಲ. ಆ BPL ಕಾರ್ಡ್ನು ಕಿತ್ಕೋತಾ ಇದ್ದೀರಲ್ಲ ನೀವು. ನೀವೇನ್ ಮನುಷ್ಯರ? ನಗರದಲ್ಲಿ ಮನೆ ಇಲ್ಲದೆ ಉಸಿರಾಡಕ್ಕೂ ದುಡ್ಡು ಕೊಡಬೇಕು. ನಿಮ್ಮ BWSSB charge ಎಷ್ಟಾಗ್ತಿದ್ದೀರಾ ಅಂತ ಏನಾದ್ರು ನೋಡಿದ್ದೀರಾ ಸನ್ಮಾನ್ಯ ಮುಖ್ಯಮಂತ್ರಿಗಳೇ? ಲೂಟಿ ಲೂಟಿ ಹೊಡಿತಾ ಇದ್ದೀರಾ. ಮೀಟರ್ ಚಾರ್ಜ್ 500 ರೂಪಾಯಿ, 600 ರೂಪಾಯಿ ಮೀಟರ್ ಚಾರ್ಜ್ ಹಾಕ್ತೀರಾ, ಅದರ್ ಚಾರ್ಜಸ್ ಹಾಕ್ತೀರಾ, ಬೋರ್ವೆಲ್ ಚಾರ್ಜಸ್ ಹಾಕ್ತೀರಾ, ಸ್ಯಾನಿಟರಿ ಚಾರ್ಜ್ ಹಾಕ್ತೀರಾ, ವಾಟರ್ ಚಾರ್ಜ್ ಹಾಕ್ತೀರಾ. BWSSB ನ ಲೂಟಿ. ಬೆಸ್ಕಾಮ್ ಅಲ್ಲಿ smart meter, fixed charge, unit charge, ಈ ಚಾರ್ಜು ಲೂಟಿ. ಒಂದ್ ಕಡೆ ಬೆಂಗಳೂರಿನ road tax, guidance value, metro charge, bus charge, excise duty, property tax ಏನನ್ ಬಿಟ್ಟಿದ್ದೀರ? Solid waste management user fee, ಮತ್ತೆ ಒಂದು ಸ್ಕ್ವೇರ್ ಫುಟ್ಗೆ 100 ರೂಪಾಯಿ ಅಲ್ಲ 1000 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ರೀತಿಯ ಆಪಾದನೆಗಳು ನಿಮ್ಮ ಸರ್ಕಾರದಲ್ಲಿ ಬಂದಿದೆ. ಘಂಟೋಘೋಷವಾಗಿ 87% ಕೊಟ್ಟಿದ್ದೀರಿ. ಯಾವ 87% ಕೊಟ್ಟಿದ್ದೀರಾ ನೀವು ಮೆಟ್ರೋಗೆ? DPR ನಲ್ಲಿ 30, 30, 20, 20, 25%, 30% ಏನ್ ಕಾನೂನಾತ್ಮಕವಾಗಿ ಪರ್ಸೆಂಟೇಜ್ ಶೇರಿಂಗ್ ನಲ್ಲಿ ಮಾಡಬೇಕಾಗಿ ಮಾಡಿದ್ರೆ. ಭಾರತ್ ಸರ್ಕಾರ ಏನ್ ಮಾಡಿದೆಯಲ್ಲ ಬೆಂಗಳೂರು ನಗರಕ್ಕೆ, ಅದ್ರ 5% ನೀವು ಮಾಡಿಲ್ಲ. ಯಾವ ಯೋಜನೆಗೆ ದುಡ್ಡು ಕೊಟ್ಟಿದ್ದೀರಾ ಹೇಳಿ? ಸಬ್ಬರ್ಬನ್ಗೆ ಭಾರತ ಸರ್ಕಾರ STR road 350 kilometre ಮಾಡ್ತಿದ್ದಾರೆ. ನಿಮ್ಮಂಗೆ ಲೂಟಿ ಮಾಡ್ತಿದ್ದಾರಾ? 365, 350 ಕಿಲೋಮೀಟರ್ STR road ಮಾಡ್ತಿದ್ದಾರೆ. ಸಬ್ಬರ್ಬನ್ ರೈಲ್ವೆ ಕೊಡ್ತಿದ್ದಾರೆ, ಮೇಜರ್ ರೋಡ್ಸ್ಗಳು ಕೊಟ್ಟಿದ್ದಾರೆ, ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟು, ಎಲ್ಲ ಸಹಕಾರ ಕೊಟ್ಟು ಬೆಂಗಳೂರು ನಗರಕ್ಕೆ ಎಲ್ಲ ಶಕ್ತಿಯನ್ನು ತುಂಬಿದ್ದಾರೆ. ಇವತ್ತು ಸರ್ಕ್ಯುಲರ್ ರೈಲ್ವೆನೂ ಕೂಡ ಕೊಟ್ಟಿದ್ದಾರೆ, ಎಲ್ಲ ರೈಲ್ವೆ ಎಕ್ಸ್ಪ್ಯಾನ್ಷನ್ಗಳು ಮಾಡಿಕೊಟ್ಟಿದ್ದಾರೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇನ್ನೊಂದು ಎಕ್ಸ್ಪ್ಯಾನ್ಷನ್ ಮಾಡಿಕೊಟ್ರು. ಏನ್ ಮಾಡಿಲ್ಲ? ನೀವೇನ್ ಮಾಡಿದ್ದೀರಾ ಬೆಂಗಳೂರು ನಗರಕ್ಕೆ ಹೇಳಿ? ಒಂದು ಪೆರಿಫರಲ್ ರೋಡ್ನ ಕುಟ್ಟಿದ್ನೇ ಕುಟ್ಕೊಂಡು, ಕುಟ್ಟಿದ್ನೇ ಅಲ್ಲೇ ಕಾಸು ಕಿತ್ಕೊಂಡು ಜನರ ರಕ್ತ ಹೀರ್ಕೊಂಡು ಕೂತಿದ್ದೀರಾ ಹೊರತು ನೀವು ಬೆಂಗಳೂರು ನಗರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಮೆಟ್ರೋ ಗಿಡಿ ಡೆಲ್ಲಿಗೆ ಬಿಟ್ರೆ ಅತಿ ಹೆಚ್ಚಿನ ದುಡ್ಡು ಕೊಟ್ಟಿರೋದು ಬೆಂಗಳೂರಿಗೆ ಇಡೀ ಭಾರತದಲ್ಲಿ.
ನಿಮ್ಮ ನಡವಳಿಕೆಗಳು ಅಸಹ್ಯಕರವಾಗಿ ನಡವಳಿಕೆಗಳು, ಪ್ರಧಾನಮಂತ್ರಿಗಳು ಬಂದಂತ ವೇದಿಕೆಯಲ್ಲಿ ನಡ್ಕೊಂಡಂತ ನಡವಳಿಕೆಗಳು ನೋಡ್ರೆ ಆಶ್ಚರ್ಯ ಆಗುತ್ತೆ. ನಮ್ಮ ಬೆಂಗಳೂರು ನಗರಕ್ಕೆ ನಿಮ್ಮಿಂದ ಏನೂ ಆಗ್ತಿಲ್ಲ, ಏನೂ ಆಗ್ತಿಲ್ಲ ನಿಮ್ಮಿಂದ. ಒಂದು ಒಳ್ಳೆ ಆಡಳಿತ, ಒಂದು ಮೂಲಭೂತ ಆಸ್ಪತ್ರೆಗಳನ್ನ ನಿರ್ವಹಣೆ ಮಾಡಿ ಸಾವಿನ ಭಾಗ್ಯ ಕೊಡ್ತಿದ್ದೀರ, ಸಾವೇ ಗ್ಯಾರಂಟಿ ಅಂತ ಕೊಡ್ತಾ ಇದ್ದೀರ. ಗುಣಮಟ್ಟದ ಶಿಕ್ಷಣ ಕೊಡ್ಲಿಕ್ಕೆ ಸಂವಿಧಾನದ ಆಶಯಗಳ ಬಗ್ಗೆ ಮಾತಾಡ್ತೀರ, ಒಂದು ಗುಣಮಟ್ಟದ ಶಿಕ್ಷಣ ಕೊಡ್ಲಿಕ್ಕಾಗತ್ತ ನಿಮ್ಗೆ? ಒಂದು ಕೌಶಲ್ಯತೆ ಕೊಡ್ಲಿಕ್ಕಾಗತ್ತಾ? ಉದ್ಯೋಗ ಕೊಡಕ್ಕಾಗತ್ತಾ? ಮೋದಿಯವರಿಗೆ 2 ಕೋಟಿ ಉದ್ಯೋಗ ಕೊಟ್ಟಿದ್ದಾರೆ, ನೀವೇನು ಉದ್ಯೋಗ ಕೊಟ್ಟಿದ್ದೀರ ಪುಣ್ಯಾತ್ಮರೇ? ನೀವೇನು ಉದ್ಯೋಗ ಕೊಟ್ಟಿದ್ದೀರಿ ಹೇಳಿ? ನಿಮ್ಮ ಸಾಧನೆ ಬಗ್ಗೆ ಮಾತಾಡಿ. ಏನಿಲ್ಲ, ಟುಸ್. ಆಡಳಿತದಲ್ಲೂ ವಿಫಲ, ಅಭಿವೃದ್ಧಿಯಲ್ಲೂ ವಿಫಲ, ನಡವಳಿಕೆನಲ್ಲೂ ಇಲ್ಲ. ಇದೇ ನಿಮ್ಮ ಸಾಧನೆ.
ಸರ್, ಅದಕ್ಕೆ ಅಡಿಷನಲ್ ಆಗಿ ಮೋದಿ ಕರ್ನಾಟಕ ದ್ವೇಷಿ ಅಂತ ಹೇಳಿದ್ದಾರೆ.
ಮೋದಿ ಕರ್ನಾಟಕದ ಜನನಾಯಕ. ನಿಮ್ಮ ನೋಡ್ಕೊಂಡು ಯಾರು ಓಟ್ ಹಾಕ್ತಾರ? ಮೋದಿ ಅವ್ರು ನೋಡ್ಕೊಂಡು ಗೌರವಿಸ್ತಾರೆ, ಪ್ರೀತಿಸ್ತಾರೆ. ಮೋದಿನೇ ಭರವಸೆ ಅಂತ ಜನ. ಮೋದಿ ಅಂದ್ರೆ ಭರವಸೆ, ಮೋದಿ ಅಂದ್ರೆ ಜನನಾಯಕ, ಮೋದಿ ಅಂದ್ರೆ ನಮ್ಮ ದೇಶದ ಭರವಸೆ ನಾಯಕ, ನಮ್ಮ ನಂಬಿಕೆಯ ನಾಯಕ. ಅವ್ರಿಗಿರುವಂತ